ನಮಸ್ಕಾರ. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ದಿನ ಅಥವಾ ದೀಪಾವಳಿ ಅಮಾವಾಸ್ಯೆ ಬಂದಾಗ ಮುಂದಿನ ತಿಂಗಳು ಆಗಸ್ಟ್ ತಿಂಗಳಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ, ಅಥವಾ ದೀಪಾವಳಿ ಅಮಾವಾಸ್ಯೆ ದಿನದಂದು ಒಂದು ಕೆಂಪು ಬಟ್ಟೆಯಲ್ಲಿ ಸ್ವಲ್ಪ ಮಿಲಿಗ್ರಾಮಷ್ಟು, ಒಂಚೂರು ಮಿಲಿಗ್ರಾಮಷ್ಟು ಬೆಳ್ಳಿ, ಒಂಚೂರು ಮಿಲಿಗ್ರಾಮಷ್ಟು ಬಂಗಾರ ಹಾಕ್ಬಿಟ್ಟು ಎಂಟು ಕಾಯಿನ್ಸ್ ಹಾಕಿ, ಒಂದು ರೂಪಾಯಿದು ಅಥವಾ ಎರಡು ರೂಪಾಯಿದು ಅಥವಾ ಐದು ರೂಪಾಯಿದು ಅಥವಾ ಇಪ್ಪತ್ತು ರೂಪಾಯಿ ಕಾಯಿನ್ಸು ಯಾವುದಾದ್ರೂ ಐದು ಕಾಯಿನ್ ಎಂಟು ಕಾಯಿನ್ಸು ಹಾಕಿಬಿಟ್ಟು ಒಂದು ಕುದುರೆ ಲಾಳ ಅದರೊಳಗಡೆ ಹಾಕಿ. ಕುದುರೆದೇ ಲಾಳ ಆಗಬೇಕು. ಓಡಿ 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 ಕುದುರೆ ಸೌದೋಗಿರೋ ಕುದುರೆ ಲಾಳ, ಬಿಳಿ ಕುದುರೆ ಲಾಳ ಆಗಿರಬೇಕು. ಮತ್ತು ಒಂದು ಸ್ವಲ್ಪ ಲಾವಂಚದ ಬೇರು ಹಾಕ್ಬಿಟ್ಟು ಎಂಟು ಅರಿಶಿಣದ ಕವಡೆ, ಕವಡೆ ಸಿಗುತ್ತೆ, ಆ ಕವಡೆ ಮೇಲೆ ಎಲ್ಲೋ ಕಲರ್ ಇರುತ್ತೆ, ಅರಿಶಿಣದ ಕವಡೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಕೆಂಪು ಗುಲಗಂಜಿಗಳು ಹಾಕಿ, ಒಂದು ಸ್ವಲ್ಪ ಹಸಿರು ಗುಲಗಂಜಿ ಅಂತ ಸಿಗುತ್ತೆ ಹಾಕ್ಬಿಟ್ಟು ಗಂಟು ಕಟ್ಟಿಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ ದಿನ ಅಥವಾ ದೀಪಾವಳಿ ಅಮಾವಾಸ್ಯೆ ದಿನ ಲಕ್ಷ್ಮಿ ಮುಂದೆ ಇಟ್ಟು ಪೂಜೆ ಮಾಡಿಬಿಟ್ಟು ಈ ಮಂತ್ರನ ಓಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ ಧನಕನಕಂ ಕುರು ಕುರು ಸ್ವಾಹ ಅಂತ ಈ ಮಂತ್ರ ಅನ್ಲಿಮಿಟೆಡ್ ಪಠಣೆ ಮಾಡಿಬಿಟ್ಟು ನಿಮ್ಮ ಕ್ಯಾಶ್ ಬಾಕ್ಸು, ಗಲ್ಲಾ ಪೆಟ್ಟಿಗೆ, ಅಲ್ಮೇರ, ಬೀರು, ಮನೆಯಲ್ಲಿ ಟ್ರೆಜರಿ ಒಳಗಡೆ, ಈ ವ್ಯಾಪಾರ ಮಾಡ್ತಿರುವ ಸ್ಥಳಗಳಲ್ಲಿ ಅದನ್ನು ಗಂಟು ಕಟ್ಬಿಟ್ಟು ಒಳಗಡೆ ಇಟ್ಕೊಳ್ಳಿ. ವರ್ಷ ಪೂರ್ತಿ ದುಡ್ಡಿನ ವಿಚಾರದಲ್ಲಿ ವಿಪರೀತ ಅನುಕೂಲಗಳು ಆಗ್ತಾ ಹೋಗುತ್ತೆ. ಇದು ಮಾರ್ವಾಡಿ ಅವರ ಮನಿ ಸೀಕ್ರೆಟ್ ರಹಸ್ಯ ಒಂದು ಟಿಪ್ಸು. ಪೂಜೆ ಮಾಡಿ ನೋಡಿ, ಖಂಡಿತವಾಗ್ಲೂ ಎಲ್ರಿಗೂ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಯಾಕೆಂದರೆ ಇದು ಕಲಿಯುಗ. ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಎರಡು ಭಾಳ ಮುಖ್ಯ. ಎರಡೂ ನಮ್ಮ ಕಣ್ಣುಗಳಿದ್ದಂಗೆ. ಇವೆರಡನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಲಿಕ್ಕೆ ಈ ಒಂದು ರಹಸ್ಯ ತಂತ್ರ ಪೂಜೆಗಳು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ. ವಿಡಿಯೋ ಎಲ್ರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಮಸ್ಕಾರ.